ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿಂದು ವಕ್ಫ್ ಮಸೂದೆ ಖಂಡಿಸಿ ಎಸ್ಐಒ ಪ್ರತಿಭಟನೆ. ಮುಸ್ಲಿಂ ವಿರೋಧಿ ನೀತಿಯನ್ನು ಪಾಲಿಸುತ್ತಿರುವ ಕೇಂದ್ರ ಸರ್ಕಾರದ ಮುಸ್ಲಿಂ ದಮನಕ್ಕೆ ನಿಂತಿರುವುದಕ್ಕೆ ಸಾಕ್ಷಿಯಾಗಿದೆ. ಮುಸ್ಲಿಂ ವಕ್ಫ್ ಆಸ್ತಿ ಕಬಳಿಸುವ ವಕ್ಫ್ ಮಸೂದೆ ಜಾರಿಗೆ ತಂದಿರುತ್ತದೆ. ಇದನ್ನು ವಿರೋಧಿಸಿ ಧಾರವಾಡ ನಗರದಲ್ಲಿಂದು ಸ್ಟೂಡೆಂಟ್ ಇಸ್ಲಾಮಿಕ್ ಸಂಘಟನೆ ಧಾರವಾಡ ಘಟಕ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಯಿತು.
हम मुल्क बचाने निकले हैं। मस्जिद बचाने निकले हैं। मदरसे बचाने निकले हैं। आसार बचाने निकले हैं। मीरास बचाने निकले हैं। इजहार बचाने निकले हैं। हम तंग हैं चीरा दस्ती से, सरकार की गुंडागर्दी से। दूर खड़े हो, पास आओ। हम मुल्क बचाने निकले हैं।
ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ವಕ್ಫ್ ಮಸೂದೆಯನ್ನು, ವಕ್ಫ್ ಮಸೂದೆಯನ್ನು. We reject! We reject! Waqf bill! We reject! We reject! We reject! We reject! ವಕ್ಫ್ ಮಸೂದೆಯನ್ನು, ವಕ್ಫ್ ಮಸೂದೆಯನ್ನು.
ಐಮನ್.
फिर साथ नाम छूट जाएगा।
आओ हमारे साथ चलो। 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 आओ हमारे साथ चलो।
सरकार की गुंडागर्दी से।
आओ हमारे साथ चलो।
सरकार की गुंडागर्दी से।
आओ हमारे साथ चलो।
क्यों दूर खड़े हो, साथ चले। सरकार की गुंडागर्दी से। सरकार की गुंडागर्दी से।
आओ हमारे साथ चलो।
सरकार की गुंडागर्दी से।
आओ हमारे साथ चलो।
हम हाथों में हाथ लेके निकले हैं।
आओ हमारे साथ चलो।
हम हाथों में हाथ लेके निकले हैं।
आओ हमारे साथ चलो।
हम वक्फ बचाने निकले हैं।
आओ हमारे साथ चलो।
हम वक्फ बचाने निकले हैं।
आओ हमारे साथ चलो।
ನಿಮ್ಮ ಕಾನೂನು
ಧಿಕ್ಕಾರ, ಧಿಕ್ಕಾರ.
ತಾರತಮ್ಯ ನೀತಿಯ ಬಿಜೆಪಿ ಸರ್ಕಾರಕ್ಕೆ ಹೇಳಿ.
ಧಿಕ್ಕಾರ, ಧಿಕ್ಕಾರ.
ಪ್ರಜಾಪ್ರಭುತ್ವ ಒಪ್ಪಿತವಲ್ಲದ ರಾಜನೀತಿಗೆ ಉಳಿಗಾಲವಿಲ್ಲ, ಉಳಿಗಾಲವಿಲ್ಲ.
ಉಳಿಗಾಲವಿಲ್ಲ, ಉಳಿಗಾಲವಿಲ್ಲ.
ಬಿಜೆಪಿಯ ಧರ್ಮ ದ್ವೇಷಕ್ಕೆ ಸಂವಿಧಾನವೇ ಉತ್ತರ.
ಸಂವಿಧಾನವೇ ಉತ್ತರ.
ಇಲ್ಲ, ನಡೆಯುವುದಿಲ್ಲ ನಿಮ್ಮ ಅಜೆಂಡಾ.
ನಡೆಯುವುದಿಲ್ಲ.
ನಡೆಯುವುದಿಲ್ಲ, ನಡೆಯುವುದಿಲ್ಲ.
ನಿಮ್ಮ ಅಜೆಂಡಾ ನಡೆಯುವುದಿಲ್ಲ.
ವಕ್ಫ್ ಮಸೂದೆಯನ್ನು, ವಕ್ಫ್ ಮಸೂದೆಯನ್ನು, ಸಂವಿಧಾನ ವಿರೋಧಿ ಮಸೂದೆಯನ್ನು, ಸಂವಿಧಾನ ವಿರೋಧಿ ಮಸೂದೆಯನ್ನು ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ. We reject, we reject, we reject, we reject, we reject, we reject. ವಕ್ಫ್ ಮಸೂದೆಯನ್ನು, ವಕ್ಫ್ ಮಸೂದೆಯನ್ನು, ವಕ್ಫ್ ಮಸೂದೆಯನ್ನು. ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಹೋರಾಟ.
ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ನಮಗೆ ಈ ವಕ್ಫ್ ಬೋರ್ಡ್ ಬಗ್ಗೆ ನೀವೇನ್ ಹೇಳ್ತಾ ಇದ್ದೀರಿ, ನಮ್ಗೆ ಅದ್ರ ಬಗ್ಗೆ ಒಪ್ಪಿಗೆ ಇಲ್ಲ. ಬೇರೆ ಕಾಸ್ಟ್ ನಲ್ಲಿ ನೀವು ಯಾವಾಗಾದ್ರೂ ಬೇರೆಯವರಿಗೆ ಸೇರಿಸುವುದಿಲ್ಲ. ಮತ್ತೆ ನಮ್ಮ ಮುಸ್ಲಿಮ್ಸ್ ಕಮಿಟಿಯಲ್ಲಿ ಬೇರೆಯವರಿಗೆ ಸೇರಿಸುವುದು ಯಾವುದೇ ಅರ್ಥವಿಲ್ಲ. ನಮಗೆ ಬೇಕಾದವರು ಏನಾದ್ರೂ ಏನಾದ್ರೂ ಹೇಳಿ ನಮಗೆ ಈ ಬಿಲ್ ಪಾಸ್ ಮಾಡುವುದು ಅವಶ್ಯಕತೆ ಇಲ್ಲ. ನಮ್ಗೆ ಇಂಟ್ರೆಸ್ಟ್ ಇಲ್ಲ. ಮತ್ತೆ ನಾವು ಇದಕ್ಕೆ ಯಾವುದೇ ಕಾರಣಕ್ಕಾಗಿ ಒಪ್ಪುವುದಿಲ್ಲ. Thank you. ನನ್ನ ಹೆಸರು ನುಸ್ರತ್ ಸೋನೆ ಖಾನ್.
We are here, we are being denied of our rights, which is absolutely wrong. It's not only about the Muslim community, but later it's going to strive all the other communities. For example, that could be Islam, Christianity, Hinduism, Buddhism. So basically, we are being denied of our rights, and there's no need of passing any Waqf bill. So we want to reject this Waqf bill. There's absolutely no need. Yeah. Because now they are asking for our mosques, our madrasas and all dargahs and all. But later they would come to the temples and gurudwaras and churches. Even everyone's rights are here denied. We have the right to follow our own religion. So here we shall not contribute our mosque land to any others. It's our right and we want it. I am Fatima, student.
ಕೇಂದ್ರ ಸರ್ಕಾರ ಇತ್ತೀಚೆಗೆ ವಕ್ಫ್ ಅಮೆಂಡ್ಮೆಂಟ್ ಬಿಲ್ 2014 ಅನ್ನು ಪಾರ್ಲಿಮೆಂಟ್ ಮತ್ತು ರಾಜ್ಯಸಭೆಯಲ್ಲಿ ತಮ್ಮ ಬಹುಮತ ಇರುವ ಕಾರಣ ಅದನ್ನು ಪಾಸ್ ಮಾಡಿ ಜಾರಿಗೆ ತರಲು ಪ್ರಯತ್ನ ಪಡುತ್ತಿದೆ. ಪ್ರಪ್ರಥಮವಾಗಿ ನಾವು ಭಾರತದ ನಾಗರಿಕರಾಗಿ ನಾವು ಸಂವಿಧಾನ ನೋಡಿ ಈ ಒಂದು ಮಸೂದೆ ಅದು ಸಂವಿಧಾನಬದ್ಧವಾಗಿದೆ ಇಲ್ಲ ಅಂತ ಹೇಳಿ ನಾವು ನೋಡಬೇಕು. ಯಾಕೆಂದ್ರೆ ಸಂವಿಧಾನದಲ್ಲಿ ನಮ್ಮ ಆರ್ಟಿಕಲ್ 25, 26, 27, 28ರಲ್ಲಿ ಪ್ರತಿಯೊಂದು ಭಾರತದ ನಾಗರಿಕರಿಗೆ ತಮ್ಮ ಧರ್ಮವನ್ನು ಪ್ರಚಾರ ಮಾಡಲು, ಪ್ರಸಾರ ಮಾಡಲು ಮತ್ತು ಅದರ ಪ್ರಕಾರ ತಮ್ಮ ಜೀವನವನ್ನು ನಡೆಸಲು, ಆ ಒಂದು ಕುರಿತು ಆಸ್ತಿಗಳನ್ನು ಮಾಡಲು, ದೇಣಿಗೆ ಕೊಡಲು ಮತ್ತು ದೇಣಿಗೆ ಪಡೆಯಲು ನಮ್ಗೆ ಮೂಲಭೂತ ಹಕ್ಕನ್ನು ಕೊಟ್ಟಿದೆ. ಈ ಕೇಂದ್ರ ಸರ್ಕಾರ ಈ ಒಂದು ಬಿಲ್ ಮೂಲಕ ಈ ಒಂದು ಹಕ್ಕನ್ನು ಕಸಿದುಕೊಳ್ಳುವ ಪ್ರಯತ್ನವನ್ನು ಮಾಡುತ್ತಾ ಇದೆ. ವಕ್ಫ್ ಅವರ ಒಂದು ಉದ್ದೇಶ ಬಹಳ ದುರುದ್ದೇಶದಿಂದ ಕೂಡಿದೆ. ಏಕೆಂದ್ರೆ ನಾವು 2014ರಿಂದ ನೋಡ್ತಾ ಇದ್ದೀವಿ, ಪ್ರತಿಯೊಂದು ಕ್ಷೇತ್ರದಲ್ಲಿ ಅವರು ಅಲ್ಪಸಂಖ್ಯಾತರನ್ನು, ವಿಶೇಷವಾಗಿ ಮುಸ್ಲಿಂ ಸಮುದಾಯವನ್ನು ವಿವಿಧ ಕ್ಷೇತ್ರಗಳಲ್ಲಿ ತುಳಿದು ಅವರನ್ನು ದುರ್ಬಲಗೊಳಿಸುವ ಒಂದು ಹುನ್ನಾರ ನಡೆಸ್ತಾ ಇದೆ.
ಪ್ರತಿಯೊಂದು ಕ್ಷೇತ್ರದಲ್ಲಿ ಬಹಳಷ್ಟು ಅವರು ಮಸೂದೆಗಳನ್ನು ತಂದರು. ಆದರೆ ಅವರು ನಮ್ಮ ಹೋರಾಟ ನೋಡಿ ಅದನ್ನು ಹಿಂಪಡೆದರು. ಈಗ ಮತ್ತೊಮ್ಮೆ ಅವರು ಈ ಒಂದು ಮಸೂದೆ ಮೂಲಕ ನಮ್ಮ ವಕ್ಫ್ ಜಮೀನನ್ನು ಅದನ್ನು ಕಸಿದುಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದಾರೆ. ದೇಶದಲ್ಲಿ ಅವರ ಹತ್ರ ಈಗ ಏನೂ ಉಳಿದಿಲ್ಲ ಮಾರ್ಲಿ ತಿನ್ನಲಿಕ್ಕೆ. ಅದಕ್ಕಾಗಿ ಅವರು ಈ ಒಂದು ವಕ್ಫ್ ಮೂಲಕ ನಮ್ಮ ಹಕ್ಕುಗಳನ್ನು ಅವರು ಕಸಿದುಕೊಳ್ಳಲು ಪ್ರಯತ್ನ ಮಾಡುತ್ತಿದ್ದಾರೆ. ಆದ್ರೆ ಜನರಿಗೆ ಹೇಳ್ತಾ ಇದ್ದಾರೆ, ಈ ಒಂದು ಮಸೂದೆ ಮೂಲಕ ನಾವು ಈ ಮುಸ್ಲಿಂ ಸಮುದಾಯವನ್ನು ಮೇಲಕ್ಕೆ ಎತ್ತಲು ಪ್ರಯತ್ನ ಮಾಡುತ್ತಾ ಇದ್ದೀವಿ. ಆ ಒಂದು ಅಲ್ಪಸಂಖ್ಯಾತ ಸಮುದಾಯದ ಒಂದು ಮಂತ್ರಿಯಾದ ಕಿರಣ್ ರಿಜಿಜು ಅವರಿಗೆ ಸಾಮಾನ್ಯ ಜ್ಞಾನ ಇಲ್ಲ ಸಂವಿಧಾನದ ಮತ್ತು ಈ ಒಂದು ಮುಸ್ಲಿಂ ಸಮುದಾಯದ ಮತ್ತು ಶರೀಯತದ. ಅದರಲ್ಲಿ ಒಳ್ಳೆ ಸಂಗತಿ ಇದ್ರೆ ನಾವು ಅದ್ರ ಒಪ್ತೇವೆ. ಆದ್ರೆ ಬಹಳಷ್ಟು ಸಂವಿಧಾನ ವಿರೋಧಿ ಕೃತ್ಯ ಇದೆ. ನಾನು ಪ್ರಧಾನಮಂತ್ರಿ ಮತ್ತು ಗೃಹ ಮಂತ್ರಿ ಕಿರಣ್ ರಿಜಿಜುಗೆ ಈ ಮೂಲಕ ಏನ್ ಕೇಳ್ತಾ ಇದ್ದಂದ್ರೆ, ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಅಧಿಕಾರ ಬೇರೆ ಧರ್ಮದವರಿಗೆ ನಡೆಸ್ಲಿಕ್ಕೆ ಕೊಡ್ತಾ ಇದ್ದೀರಾ? ಕೇವಲ ಮುಸ್ಲಿಂ ಸಮುದಾಯ ಅಷ್ಟೇ ಇದೆಯಾ? ಬಹಳಷ್ಟು ಸಮುದಾಯ ಇದೆ ಈ ಭಾರತದಲ್ಲಿ. ಕ್ರಿಶ್ಚಿಯನ್ ಸಮುದಾಯ ಇದೆ, ಬ್ರಾಹ್ಮಣ ಸಮುದಾಯ ಇದೆ, ಲಿಂಗಾಯತ್ ಸಮುದಾಯ ಇದೆ, ಸಿಖ್ ಸಮುದಾಯ ಇದೆ. ಇಲ್ಲಿ ಅವರ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ನೀವು ಬೇರೆ ಧರ್ಮದವನು ಸಹ ಮತ್ತು ಮುಸ್ಲಿಂ ಸಮುದಾಯದವನು ಸೇರಿಸಿ ಅವಾಗ ನ್ಯಾಯ ಇರ್ತಿದೆ. ಕೇವಲ ಮುಸ್ಲಿಂ ಸಮುದಾಯವನ್ನು ಟಾರ್ಗೆಟ್ ಮಾಡಿ ಬೇರೆದವರನ್ನು, ಯಾಕೆಂದ್ರೆ ಪ್ರತಿಯೊಂದು ಧರ್ಮ ಅದನ್ನು ಅದರ ಅನುಯಾಯಿಗಳಿಗೆ ಮಾತ್ರ ಅದರ ಶರೀಯತ ನೀತಿ ನಿಯಮ ಮತ್ತು ರೀತಿಗಳು ಮತ್ತು ರೂಲ್ಸ್ ರೆಗ್ಯುಲೇಷನ್ ಗೊತ್ತಿರ್ತದೆ. ನೀವು ಏನೋ ಅದರ ಜ್ಞಾನ ಇಲ್ಲದ ವ್ಯಕ್ತಿಗಳಲ್ಲಿ ಇದ್ರ ತಂದ್ರೆ ಅದರ ಅನಾಹುತ ಆಗುವ ಬಹಳಷ್ಟು ಸಂದರ್ಭ ಇದೆ. ಆಮೇಲೆ ಅದರಲ್ಲಿ ಹೆಣ್ಮಕ್ಳು ಸೇರಿಸುವ ಒಂದು ಒಳ್ಳೆ ಇದೆ, ಅದಕ್ಕೆ ನಾವು ಇದೆ. ಭ್ರಷ್ಟಾಚಾರ ನೀವು ಇದ್ರ ಮೂಲಕ ನಡೆಸ್ತಾ ಇದ್ರಿ ತಡೆಗಟ್ಟಲು, ಅದಕ್ಕೂ ನಮ್ಗೆ ಒಪ್ಪಿಗೆ ಇದೆ. ಆದರೆ ನೀವೇನು ಅದರಲ್ಲಿ ಬೇರೆ ಧರ್ಮದವನ್ನು ಮತ್ತು 6 ತಿಂಗಳಲ್ಲಿ ಡಿಜಿಟಲ್, 6 ತಿಂಗಳಲ್ಲಿ ನೀವು ಪೇಪರ್ ತೋರಿಸ್ಲಿಕ್ಕೆ ಏನೋ ಕಂಡೀಷನ್ ಹಾಕಿದ್ರಲ್ಲ, ಅದರ ಬಗ್ಗೆ ನಾವು ವಿರೋಧಿ ಇದೆ. ನಾವು ಎಲ್ಲಿವರೆಗೆ ತಾವು ಇದನ್ನು ಹಿಂಪಡೆಯುವುದಿಲ್ಲ ಅಲ್ಲಿಯವರೆಗೆ ಇಡೀ ಭಾರತ ದೇಶದಲ್ಲಿ ವಿವಿಧ ಸಮುದಾಯದ ನಾವು ಬುದ್ಧಿಜೀವಿಗಳ ಮತ್ತು ಜಾಗೃತ ನಾಗರಿಕರೊಡನೆ ಕೂಡಿ ಇದರ ವಿರುದ್ಧ ಹೋರಾಟ ನಡೆಸುತ್ತೇವೆ ಅಂತ ಹೇಳಿ ಈ ಮೂಲಕ ನಾನು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ನಾನು MM ಹಾವೇರಿಪೇಟ್, ಜಿಲ್ಲಾ ಸಂಚಾಲಕರು, APCR Dharwad. ಕೇವಲ ಒಂದು ಬಹುಮತ ಇರುವ ಅವರು ಸಂವಿಧಾನ ವಿರೋಧಿ ಮಸೂದೆಗಳನ್ನು ತಂದು ಅದನ್ನು ಪಾಸ್ ಮಾಡಿ, ನಾವು ಇದು ಸಂವಿಧಾನದಲ್ಲಿ ಇದು ಪಾಸ್ ಆಗಿದೆ, ಎಲ್ಲರೂ ನೀವು ಒಪ್ಪಲೇಬೇಕು, ಇದನ್ನು ನೀವು ಫಾಲೋ ಮಾಡ್ಬೇಕಂತಂದ್ರೆ ಎಲ್ಲಿ ನ್ಯಾಯ?
ಅದಕ್ಕಾಗಿ ನೀವು ಇವತ್ತು ಪ್ರಾರಂಭ ಆಗಿತ್ತು ಸರ್. ಯಾಕಂದ್ರೆ ಇದು ಇಷ್ಟು ಡೇಂಜರ್ ಇದೆ ಆ ಮಸೂದೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಹತ್ರ ಏನೂ ಉಳಿದಿಲ್ಲ ಈಗ, ಎಲ್ಲ ಮಾರ್ತಿಂದ ಬಿಟ್ಟಿದ್ದಾರೆ ಅವರು. ಯಾಕಂದ್ರೆ ಅವ್ರ ಮಸೂದೆ ಏನ್ ತರಬೇಕಾಗಿತ್ತು? ಅರೇ ಕಪ್ಪು ಹಣ ಇದೆ, ಅದ್ರ ಬಗ್ಗೆ ಮಸೂದೆ ತರಬೇಕಾಗಿತ್ತು. 16 ಲಕ್ಷ ಕೋಟಿ ತಗೊಂಡು ಓಡ್ ಹೋಗಿದ್ದಾರೆ, ಅದರ ಬಗ್ಗೆ ಅವರು ಒಂದು ಮಸೂದೆ ಪಾಸ್ ಮಾಡ್ಬೇಕಾಗಿತ್ತು. ಅದೇ ರೀತಿ ಭ್ರಷ್ಟಾಚಾರ ಬಗ್ಗೆ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಮ್ಮ ನ್ಯಾಷನಲ್ ಎಷ್ಟು ಬ್ಯಾಂಕ್ ಅವರು ಮುಚ್ಚಿ ಹಾಕಿದ್ರು, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಆಮೇಲೆ ಇಡೀ ನಮ್ಮ ಭಾರತದ ಸಂಪತ್ತು ಕೇವಲ 10 ಮಂದಿ ಕಡೆ ಹೋಗಿದೆ, ಅದನ್ನು ವಿಕೇಂದ್ರೀಕರಣ ಅದರ ಸಲುವಾಗಿ ಅವರು ಯಾವುದೇ ಒಂದು ಮಸೂದೆ ತರ್ತಾ ಇಲ್ಲ. ಕೇವಲ ಅಲ್ಪಸಂಖ್ಯಾತರು. ನಾನು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ, ಭಾರತದ ಎಲ್ಲ ದೇಶ ಪ್ರೇಮಿ ಮತ್ತು ಸಂವಿಧಾನ ಪ್ರೇಮಿಗಳಿಗೆ ನೀವು ಎಲ್ಲರೂ ಈ ವಿಚಾರ ಮಾಡಬೇಡಿ. ಇವತ್ತು ಅಲ್ಪಸಂಖ್ಯಾತರಲ್ಲಿ ಆ ಮುಸ್ಲಿಂ ಸಮುದಾಯ ಆಗಿರ್ಬಹುದು, ನಾಳೆ ದಲಿತರು ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಹಿಂದುಳಿದ ಸಮುದಾಯ. ಯಾಕೆಂದ್ರೆ ಅವ್ರಿಗೆ ಗೊತ್ತಿದೆ, ಎಲ್ಲಿವರೆಗೆ ನಾವು ಈ ಮುಸ್ಲಿಂ ಸಮುದಾಯವನ್ನು ಸೈಡ್ಲೈನ್ ಮಾಡುದಿಲ್ಲ, ಬೇರೆಯವರಿಗೆ ನಾವು ಕೈ ಹಚ್ಚಲಿಕ್ಕೆ ಆಗುದಿಲ್ಲ. ಆ ಕಾರಣಕ್ಕಾಗಿ ಇವರು ಪದೇ ಪದೇ ಒಂದಾದ ನಂತರ ಒಂದು, ಇದು ವೋಟ್ ಬ್ಯಾಂಕ್ ರಾಜಕಾರಣ. ಈಗ ನೋಡ್ತೀವಿ, ಲಾಸ್ಟ್ ಲೋಕಸಭಾ ಎಲೆಕ್ಷನ್ ಅಲ್ಲಿ ಅವ್ರದ್ದು ವೋಟ್ ಪರ್ಸೆಂಟೇಜ್ ಬಹಳ ಕಡಿಮೆ ಆಯ್ತು, ಗೊತ್ತಿದೆ ಅವರಿಗೆ. ಅದಕ್ಕಾಗಿ ಎಲ್ಲ ಒಂದು ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ತಮ್ಮಲ್ಲಿ ರಿಕ್ವೆಸ್ಟ್, ನಮ್ಮ ಒಂದು ಭಾವನೆಯನ್ನು ಅರ್ಥ ಮಾಡಿಕೊಳ್ಬೇಕು ಎಲ್ಲರೂ. ಮತ್ತು ಈ ಒಂದು ಸಂದರ್ಭದಲ್ಲಿ ಎಲ್ಲ ದೇಶದ ನಾವು ಸಂವಿಧಾನ ಪ್ರೇಮಿಗಳಿಗೆ ಮತ್ತು ಎಲ್ಲ ಸಮುದಾಯದವರಿಗೆ ನಾವು ಒಕ್ಕೊರಲಿನಿಂದ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ತಾವು ಸಹ ಈ ಒಂದು ಸಂವಿಧಾನ ವಿರೋಧ ಇದೆ, ಅದಕ್ಕಾಗಿ ನಾವು ವಿರೋಧ ಮಾಡ್ತಾ ಇದ್ದೀವಿ. ನಮ್ಮ ಜೋಡಿ ಕೈ ಜೋಡಿಸಿದ್ವಿ ನೀವು, ಆದ್ರೆ ಈ ಹೋರಾಟ ನಿಲ್ಲುವುದಿಲ್ಲ. ಎಲ್ಲಿವರೆಗೆ ನಮ್ಮ ಉಸಿರು ಜೀವವಿದೆ ನಾವು ಹೋರಾಡ್ತೇವೆ. ಇದು ಇಲ್ಲಿ ಬಹಳಷ್ಟು ಮಸೂದೆಗಳು ತಂದಿದ್ರು. ಆ ಕಾರಣಕ್ಕಾಗಿ ನಾವು ಇವತ್ತು ನಮ್ಮ ಮುಖಾಂತರ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ. ಇದು ಸಂವಿಧಾನ ವಿರೋಧಿ ಇದೆ ಮತ್ತು ಇದರಲ್ಲಿ ಅಲ್ಪಸಂಖ್ಯಾತರ ಹಕ್ಕುಗಳ ದಮನಕಾರಿ ನೀತಿ ಇದೆ. ಆ ಕಾರಣಕ್ಕಾಗಿ ನೀವು ಇದನ್ನು ಹಿಂಪಡೆಯಲೇಬೇಕು. ಇಲ್ಲವಾದರೆ ಇಡೀ ಭಾರತ ದೇಶದಲ್ಲಿ ಕೇವಲ ಮುಸಲ್ಮಾನರು ಅಲ್ಲ, ದಲಿತ್, ಸಿಖ್, ಕ್ರಿಶ್ಚಿಯನ್ ಎಲ್ಲ ಸಮುದಾಯದವರು ಸಹ ಬೀದಿಗೆ ಇಳಿದು ಹೋರಾಟ ನಡೆಸಲಿದ್ದಾರೆ ಎಂದು ನಾನು ಈ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ.